ಮನೆ ಬಾಡಿಗೆ 2 ಲಕ್ಷ ರೂಪಾಯಿ, ಅಪಾರ್ಟ್ಮೆಂಟ್ 1.5 ಲಕ್ಷ ರೂಪಾಯಿ. Bengaluru ಯಾಕಿಷ್ಟು ಕಾಸ್ಟ್ಲಿ? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕರ್ನಾಟಕದಲ್ಲಿ Bengaluru ಬಿಟ್ಟು ಯಾವುದೇ ಜಿಲ್ಲೆಗೆ ಹೋದರೂ ಕೂಡ 2-3 ಲಕ್ಷ ರೂಪಾಯಿಗೆ 1 BHK ಮನೆಯನ್ನು ಲೀಸ್ಗೆ ಹಾಕೋಬಹುದು. ಆದರೆ Silicon City Bengaluru ಇನ ಕೆಲ ಭಾಗಗಳಲ್ಲಿ 3 BHK ಮನೆಗೆ 2 ಲಕ್ಷ ರೂಪಾಯಿ ತಿಂಗಳ ಬಾಡಿಗೆ ಕೊಡೋ ಪರಿಸ್ಥಿತಿ ಕೂಡ ಇದೆ. ದಿನ ಬೆಳಗಾದರೆ ಬಾಡಿಗೆ ವಿಚಾರಕ್ಕೆ ಮಾಲೀಕರು ಮತ್ತು ಬಾಡಿಗೆದಾರರ ಸಂಘರ್ಷ ಆಗ್ತಿರೋ ರಿಪೋರ್ಟ್ಸ್ ಕೂಡ ಇವೆ. ಒಂದೊಂದು ವರ್ಷಕ್ಕೆ ಬಾಡಿಗೆ ಬೆಲೆ 30%ವರೆಗೂ ಜಂಪ್ ಮಾಡಲಾಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? Bengaluru ಇನ Real Estate ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆ? ಇದ್ದಕ್ಕಿದ್ದಂತೆ ಇಲ್ಲಿನ ಬಾಡಿಗೆ ದರಗಳು ಮುಂಬೈ ಮೆಟ್ರೋಪಾಲಿಟನ್ ಪ್ರದೇಶ, ದಿಲ್ಲಿ NCR ಮಟ್ಟಕ್ಕೆ ಹೋಗ್ತಿರೋದು ಯಾಕೆ? ಎಲ್ಲವನ್ನ ಈ Real Estate ಕೇಸ್ ಸ್ಟಡಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಕಾಸ್ಟ್ಲಿ Bengaluru, ಜೀವನ ನಡೆಸೋದು ಕಷ್ಟ. ಸ್ನೇಹಿತರೆ, Bengaluru ಲ್ಲಿ ಒಂದು ಸೀರಿಯಸ್ ಸಮಸ್ಯೆ ಶುರುವಾಗಿದೆ. Bengaluru ಇನ ಬಾಡಿಗೆ ಕಲ್ಚರ್ ಭಾರತದ ಟೆಕ್ ಕ್ಯಾಪಿಟಲ್, ಟೆಕ್ ಹಬ್ ಅನ್ನೋ ಬಿರುದು ಬಾಡಿಗೆ ದರಗಳನ್ನ ಎಣ್ಣೆಯಲ್ಲಿ ಪೂರಿ ಉಬ್ಬಿಸಿದಂಗೆ ಉಬ್ಬಿಸ್ತಾ ಇದೆ. ಇಲ್ಲಿನ ಟೆಕ್ ಜಗತ್ತಲ್ಲಿ ಬದುಕು ಕಟ್ಕೊಳ್ಳೋಕೆ ಬರ್ತಾ ಇರೋ IT ಎಂಪ್ಲಾಯೀಸ್ಗೆ ಆಫೀಸ್ ಪಕ್ಕ ಮನೆ ಸಿಗ್ತಾ ಇಲ್ಲ. ಸಿಕ್ಕರು ಓನರ್ ಫಿಕ್ಸ್ ಮಾಡಿದ್ದೆ ರೇಟ್. ಕೆಲ ಕಡೆ 2 BHK, 3 BHK apartment ಹಾಗೂ ಮನೆ ಬಾಡಿಗೆ 60,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿ ತನಕನೂ ದಾಟ್ತಾ ಇದೆ. ಸ್ವಲ್ಪ ಒಳ್ಳೆ ಕಂಫರ್ಟ್ ಇರೋದು, ಸ್ವಲ್ಪ ಲಕ್ಸುರಿಯಸ್ ಆಗಿಬೇಕು ಅಂತ ಹೇಳಿದ್ರೆ ಪ್ರೈಮ್ ಲೊಕೇಶನ್ಗಳಲ್ಲಿ 1.5 ಲಕ್ಷ ರೂಪಾಯಿ ಎಲ್ಲ ಇದೆ. ಕೋರಮಂಗಲ, ಇಂದಿರಾನಗರದಲ್ಲಿ ಆಲ್ಮೋಸ್ಟ್ 2 ಲಕ್ಷ ರೂಪಾಯಿ ಟಚ್ ಮಾಡ್ತಾ ಇದೆ. Bengaluru ಇನ IT employee ಸರಾಸರಿ ಸಂಬಳ ತಿಂಗಳಿಗೆ 80,000ದಿಂದ 1 ಲಕ್ಷ ರೂಪಾಯಿ ಆವ್ರೇಜ್. ಆದರೆ ಬಾಡಿಗೆ ಅದಕ್ಕಿಂತ ಜಾಸ್ತಿ ಆಗ್ತಾ ಇದೆ ಆವ್ರೇಜ್. ಅದು ಕೂಡ IT park ಇರುತ್ತಲ್ಲ, ಅದರ ಸುತ್ತಮುತ್ತಲ ಮುಖ್ಯವಾಗಿರೋ ಲೊಕೇಶನ್ಗಳಲ್ಲಿ. ನಿಮಗೊಂದು ಪ್ರಶ್ನೆ ಬರ್ಬೋದು, 3 BHK ಮನೆಯೇ ಬೇಕಾ? ಚಿಕ್ಕ ಮನೆ ಮಾಡ್ಕೊಂಡಿದ್ರೆ ಆಗೋದಿಲ್ವಾ ಅಂತ ಅನ್ನಿಸ್ಬೋದು. ಕಮ್ಮಿದು ಸಿಗುತ್ತಲ್ವೇನ್ರಿ? 3 BHK ಬೇಕಾದ್ರೂ 40,000ಕ್ಕೂ ಸಿಗುತ್ತಲ್ವಾ? 2 BHK ಒಂದು 20-25 ಸಾವಿರಕ್ಕೂ ಸಿಕ್ಬಿಡುತ್ತಲ್ವಾ ಅಂತ ಅನ್ನಿಸ್ಬೋದು. ಸಿಗುತ್ತೆ, ಎಲ್ಲ ಕಡೆ ಸಿಗೋದಿಲ್ಲ. IT employees ಎಲ್ಲರೂ ಆಫೀಸ್ ಹತ್ರನೇ ಮಾಡ್ಕೋಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ. ಈಗ ಈ ರೂಮ್ ನೋಡಿ, ಇದು 1 BR ಅಂದ್ರೆ ಒಂದು ಬಾಲ್ಕನಿ ರೂಮ್. ಕೈ ಅಗಲಿಸಿದ್ರೆ ಒಟ್ಟಿಗೆ ಎರಡು ಕಡೆ ಗೋಡೆ ಟಚ್ ಮಾಡ್ಬೋದು. ಹೆಚ್ಚು ಕಮ್ಮಿ 5 by 8 ಗಾತ್ರ ಇದೆ. ಜೊತೆಗೆ ಒಬ್ಬರು ನಿಂತ್ಕೊಂಡ್ರೆ ಆ ಬಾಲ್ಕನಿಲಿ ಜಾಗ ಉಳಿಯಲ್ಲ. ಹಳ್ಳಿಗಳಲ್ಲಿ ಬಚ್ಚಲ ಮನೆ ಇದಕ್ಕಿಂತ ಬಹಳ ವಿಶಾಲವಾಗಿರುತ್ತೆ. ಆದರೆ Bengaluru ಇನ ಟೆಕ್ ಪಾರ್ಕ್ಗಳ ಬಳಿ ಈ ಸೋ ಕಾಲ್ಡ್ 1 BR ಬಾಡಿಗೆ ತಿಂಗಳಿಗೆ 25,000 ರೂಪಾಯಿ. ಇಷ್ಟೇ ಅಲ್ಲ, Bengaluru ಇನ ಪ್ರೈಮ್ ಲೊಕೇಶನ್ಗಳಲ್ಲಿ 3 BHK apartment ಖರೀದಿಗೆ 3ರಿಂದ 4 ಕೋಟಿ ರೂಪಾಯಿ ಬೇಕು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ. ಇಂದಿರಾನಗರ ಹಾಗೂ ವೈಟ್ ಫೀಲ್ಡ್ನಲ್ಲಿ ಒಂದೇ ವರ್ಷಕ್ಕೆ ಬಾಡಿಗೆ 40ರಿಂದ 50% ಜಂಪ್ ಮಾಡ್ತಾ ಇದ್ದಾರೆ.
ಅಂದರೆ ಹೋದ ವರ್ಷ 20,000 ಇದ್ದಿದ್ದು ಈ ವರ್ಷ ಟೂಲೆಟ್ ಬೋರ್ಡ್ ಇತ್ತು, ಹೋಗಿ ತಗೊಳ್ತೀನಿ ಅಂತ ಹೇಳಿದ್ರೆ ಜಂಪ್ ಮಾಡಿರ್ತಾ ಇದ್ದಾರೆ. ಇಡೀ Bengaluru ಇನ ಲೆಕ್ಕ ತಗೊಂಡ್ರೆ ಒಂದು ವರ್ಷಕ್ಕೆ ಸರಾಸರಿ ಬಾಡಿಗೆ ದರ 23-30% ಜಂಪ್ ಆಗ್ತಾ ಇದೆ ಅಂತಹ ಲೊಕೇಶನ್ಗಳಲ್ಲಿ. ದಿಲ್ಲಿ NCRನ ನೋಯ್ಡಾ ಸೆಕ್ಟರ್ 150 ಬಿಟ್ಟರೆ ಬಾಡಿಗೆ ಬೆಲೆ ಏರಿಕೆಯಲ್ಲಿ Bengaluru ಎರಡನೇ ಸ್ಥಾನದಲ್ಲಿದೆ. ಇದರ ಜೊತೆಗೆ ಓನರ್ ಬಾಡಿಗೆದಾರರ ಸಂಘರ್ಷ ಕೂಡ ಆಗ್ತಾ ಇದೆ. ಎಲ್ಲ ಕಡೆ ಬಾಡಿಗೆದಾರರು ಒಳ್ಳೆಯವರಿರೋದಿಲ್ಲ, ಎಲ್ಲ ಕಡೆ ಓನರ್ಸ್ ಕೂಡ ಒಳ್ಳೆಯವರಿರೋದಿಲ್ಲ. ವೈಟ್ ಫೀಲ್ಡ್ನಲ್ಲಿ ಮನೆ ಮಾಲೀಕ ಒಬ್ಬರು 3 BHK ಮನೆಯಲ್ಲಿರುವ ಒಂದು ರೂಮ್ಗೆ 23,000 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರು. 3 BHK ಮನೆ, ಆ ಮನೆಯಲ್ಲಿರೋ 3 ರೂಮ್ಗಳಲ್ಲಿ ಒಂದು ರೂಮ್ಗೆ 23,000 ರೂಪಾಯಿ ಬಾಡಿಗೆ. ಈ ಕೇಸ್ನಲ್ಲಿ 23,000 ರೂಪಾಯಿಗಿಂತ ಕಮ್ಮಿಗೆ ಕೊಡೋಕೆ ಓನರ್ ಒಪ್ಪಿಲ್ಲ. ಪರಿಣಾಮ 5 ತಿಂಗಳು ರೂಮ್ ಖಾಲಿ ಬಿದ್ದಿದೆ. ಆದರೂ ಓನರ್ ರೇಟ್ನಲ್ಲಿ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಇದು Bengaluru ಇನ Real Estate ರಿಯಾಲಿಟಿ. ಹಾಗಿದ್ರೆ ಇದಕ್ಕೆ ಏನು ಕಾರಣ? High demand, Covid ಏಟು. Bengaluru ಲ್ಲಿ Real Estate Boom ಆಗಿದ್ದೆ IT ಇಂಡಸ್ಟ್ರಿಯಿಂದ. 90ರ ದಶಕದಲ್ಲಿ ವಿಪ್ರೋ, ಇನ್ಫೋಸಿಸ್ ಎಂಟ್ರಿ ಆದವು. ಸಿಲಿಕಾನ್ ವ್ಯಾಲಿ ಅನ್ನೋ ಬಿರುದು ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ IT ಪ್ರೊಫೆಷನಲ್ಸ್ನ Bengaluru ಇಗೆ ಸೆಳೆಯಿತು. ಪರಿಣಾಮ ಬಹಳ ವೇಗವಾಗಿ ನಗರೀಕರಣ ಆಗಿ Bengaluru real estate power house ಆಯಿತು. ಆದರೆ 2020ರಲ್ಲಿ ಕೊರೋನಾ ವೈರಸ್ Bengaluru ಇನ ರಿಯಲ್ ಎಸ್ಟೇಟನ್ನು ಮಲಗಿಸ್ಬಿಡ್ತು. ಕೋವಿಡ್ನಲ್ಲಿ IT ಪ್ರೊಫೆಷನಲ್ಗಳ ಲೇ ಆಫ್ ಶುರುವಾಯಿತು, ಸಂಬಳ ಕಮ್ಮಿ ಆಯಿತು, ರಿಮೋಟ್ ವರ್ಕಿಂಗ್ ಕಲ್ಚರ್ ಅಂದರೆ ವರ್ಕ್ ಫ್ರಮ್ ಹೋಮ್ ಟ್ರೆಂಡ್ ಕೂಡ ಶುರುವಾಯಿತು. ಆಮೇಲೆ ಅದೇ ಕೋವಿಡ್ನ ಸೆಕೆಂಡ್ ಹಾಫ್ನಲ್ಲಿ IT boom ಆಯಿತು. ಆವಾಗ ರಿಕ್ರೂಟ್ಮೆಂಟ್ ಕೂಡ ಆಯಿತು, ಆದರೆ work from home trend continue ಆಯಿತು. ಪರಿಣಾಮ ಬಾಡಿಗೆಗಿದ್ದವರೆಲ್ಲ ಖಾಲಿ ಮಾಡಿಕೊಂಡು ಊರಿನಲ್ಲಿದ್ದವರು ಹೆಚ್ಚಿನವರು ಕೂಡಲೇ ವಾಪಸ್ ಬರಲಿಲ್ಲ. ಬಾಡಿಗೆ ಡಿಮಾಂಡ್ ಒಂದೇ ಸಲ ಕುಸಿದು ಹೋಗಿತ್ತು. ಲಾಕ್ಡೌನ್ ಓಪನ್ ಆದಮೇಲೂ ಕೂಡ ವರ್ಕ್ ಫ್ರಮ್ ಹೋಮ್ ಕಂಟಿನ್ಯೂ ಆಗಿದ್ರಿಂದ ಆಫೀಸ್ ಪಕ್ಕದ ಕಾಸ್ಟ್ಲಿ ಅಪಾರ್ಟ್ಮೆಂಟ್ ಬಿಟ್ಟು ದೂರದ ಕಮ್ಮಿ ಬೆಲೆಯ ಅಪಾರ್ಟ್ಮೆಂಟ್ ಆಯ್ಕೆ ಮಾಡಿಕೊಂಡಿದ್ರು. ಆದರೆ ಈಗ ಎಲ್ಲ ಉಲ್ಟಾ ಆಗ್ತಾ ಇದೆ. ವರ್ಕ್ ಫ್ರಮ್ ಹೋಮ್ ಖಾಲಿ, ಆಫೀಸ್ ಕೆಲಸ ಶುರು. ಆಲ್ಮೋಸ್ಟ್ ಎಲ್ಲ IT ಕಂಪನಿಗಳು ಹಂತ ಹಂತವಾಗಿ ವರ್ಕ್ ಫ್ರಮ್ ಹೋಮನ್ನು ಎಲಿಮಿನೇಟ್ ಮಾಡ್ತಾ ಇವೆ. ಆಫೀಸ್ ವರ್ಕ್ ಮ್ಯಾಂಡೇಟ್ರಿ ಮಾಡ್ತಿದ್ದಾರೆ. ಸೊ ಎಂಪ್ಲಾಯೀಸ್ Bengaluru ಇಗೆ ವಾಪಸ್ ಬಂದು ಆಫೀಸ್ ಪಕ್ಕದಲ್ಲಿ ಮನೆ ಹುಡುಕ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಡಿಮಾಂಡ್ ಜಾಸ್ತಿ ಆಗ್ತಿದೆ. ಆದರೆ ಓನರ್ಗಳಿಗೆ ಕೋವಿಡ್ನಲ್ಲಿ ಲಾಸ್ ಆಗಿತ್ತಲ್ಲ, ಆ ಲಾಸ್ ರಿಕವರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ. ಎಕ್ಸ್ಟ್ರಾ ಸೌಲಭ್ಯ ಕೊಡದೆ ಬಾಡಿಗೆಯನ್ನು ಜಾಸ್ತಿ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಮೊದಲು 2-3 ತಿಂಗಳು ಬಾಡಿಗೆದಾರರು ಸಿಕ್ಕಿಲ್ಲ ಅಂದರೆ 5%ವರೆಗೂ ಬಾಡಿಗೆ ಕಮ್ಮಿ ಮಾಡ್ತಾ ಇದ್ರು. ಆದರೆ ಈಗ ಡಿಮಾಂಡ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಬಾಡಿಗೆ ಕೊಡೋರೇ ಸಿಗ್ತಾರೆ ಅನ್ನೋದು ಮಾರ್ಕೆಟ್ ಲೆಕ್ಕಾಚಾರ. ಜೊತೆಗೆ ಈ ರಿಪೋರ್ಟ್ ನೋಡಿ. Bengaluru, Mumbai metropolitan region, Delhi NCR ಹಾಗೂ ಹೈದರಾಬಾದ್ನಲ್ಲಿ Real Estate ಪ್ರಾಪರ್ಟಿ ವ್ಯಾಲ್ಯೂ ಬೆಳವಣಿಗೆ ಹಾಗೂ ರೆಂಟಲ್ ವ್ಯಾಲ್ಯೂ ಬೆಳವಣಿಗೆಗಿಂತ ಇಲ್ಲಿ ಜಾಸ್ತಿ ಇದೆ. ಪ್ರಾಪರ್ಟಿ ವ್ಯಾಲ್ಯೂ ಬೆಳವಣಿಗೆ ದರ ಅಂದರೆ ಭೂಮಿ, ಮನೆ, ಅಪಾರ್ಟ್ಮೆಂಟ್, ಕಮರ್ಷಿಯಲ್ ಹಾಗೂ ಆಫೀಸ್ ಸ್ಪೇಸ್ಗಳ ಮೌಲ್ಯ, ಅವುಗಳ ಮಾರ್ಕೆಟ್ ವ್ಯಾಲ್ಯೂ. Bengaluru ಇನ ತಣಿಸಂದ್ರದ ಪ್ರಾಪರ್ಟಿಗಳ ಮೌಲ್ಯ ಸರಾಸರಿ 67% ಜಂಪ್.
ಸರ್ಜಾಪುರದಲ್ಲಿ 63% ಜಂಪ್. ಇದಕ್ಕೆ ಕಾರಣ ಅಗೇನ್ ಆ ಪ್ರದೇಶಗಳಲ್ಲಿ ಟೆಕ್ ಪಾರ್ಕ್ಗಳು ಬೂಮ್ ಆಗ್ತಿರೋದು. ಟೆಕ್ ಪಾರ್ಕ್ಗಳು ಅಂದರೆ IT ಹಬ್ಗಳು. ಹಾಗಿದ್ಮೇಲೆ ಬಾಡಿಗೆ ಜಾಸ್ತಿ ಆಗೋದ್ರಲ್ಲಿ ತಪ್ಪಿಲ್ಲ ಅಂತ ನಿಮಗೆ ಅನಿಸ್ಬೋದು. ಆದರೆ ಸಮಸ್ಯೆ ಇದೆ. IT ಕೆಲಸದ ಗ್ಯಾರಂಟಿ ಗಾನ್. ಇಡೀ ಜಗತ್ತಲ್ಲೇ IT ಸೆಕ್ಟರ್ನಿಂದ ಹಿಡಿದು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಿರೋ ಎಲ್ಲ ಇಂಡಸ್ಟ್ರಿಗಳಲ್ಲಿ ಲೇ ಆಫ್ ಜೋರಾಗಿ ನಡೀತಾ ಇದೆ. AI ಬಂದು ಎಲ್ಲ ಡಿಸ್ಟರ್ಬ್ ಮಾಡಿ ಬಿಸಾಕ್ತಾ ಇದೆ. ಅರ್ಧಕ್ಕರ್ಧ IT ಕಂಪನಿಗಳಲ್ಲಿ ಕೋಡಿಂಗನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸೇ ಮಾಡ್ತಾ ಇದೆ ಅಂತ ಖುದ್ದು ಚಾಟ್ GPTಯ ಫೌಂಡರ್ ಸ್ಯಾಮ್ ಆಲ್ಟ್ಮನ್ ಹೇಳಿದ್ದಾರೆ. ಬೇಗ ತಯಾರಿ ಮಾಡ್ಕೊಳ್ಳಿ ಇಂಜಿನಿಯರ್ಗಳೇ, ನೀವು ಬೇರೆ ಥರದ್ದು ರೆಡಿ ಮಾಡ್ಕೊಳ್ಬೇಕು, ನೀವು ಬೇಗ ಬದಲಾಗಬೇಕು, ಹೊಸ ಚಾಲೆಂಜಿಗೆ ರೆಡಿ ಆಗಬೇಕು ಅಂತ ಸ್ಯಾಮ್ ಆಲ್ಟ್ಮನ್ ರೀಸೆಂಟ್ಲಿ ಕೊಟ್ಟಿರೋ ಹೇಳಿಕೆಯ ಸ್ಕ್ರೀನ್ಶಾಟ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. Bengaluru ಲ್ಲೇ 2024ರಲ್ಲಿ 50,000ಕ್ಕೂ ಅಧಿಕ IT ಎಂಪ್ಲಾಯೀಸ್ನ ಲೇ ಆಫ್ ಮಾಡಲಾಗಿದೆ. ಈ ಮಹಾನಗರ ನೋಡಿರೋ ವರ್ಸ್ಟ್ ಉದ್ಯೋಗ ಬಿಕ್ಕಟ್ಟುಗಳಲ್ಲಿ ಈಗ ನಡೀತಿರೋ ಬಿಕ್ಕಟ್ಟು ಒಂದು ಅಂತ ಹೇಳ್ಬೋದು. ಅಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. AI ಹಾಗೂ ಆಟೋಮೇಷನ್ನಿಂದ ಇನ್ನು ಮುಂದಕ್ಕೂ ಲೇ ಆಫ್ಗಳು ಜಾಸ್ತಿ ಆಗ್ಬೋದು. ಹಾಗಾಗಿ ಎಂಪ್ಲಾಯಿಗಳಿಗೆ ತಮ್ಮ ಜಾಬ್ ಮೇಲೆ ಗ್ಯಾರಂಟಿ ಹೋಪ್ಸ್ ಎಲ್ಲ ಹೋಗ್ತಾ ಇದೆ. ಸೊ ಲಕ್ಷಾಂತರ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಮಾಡಿ ಸಾವಿರಾರು ರೂಪಾಯಿ ಬಾಡಿಗೆ ಕಟ್ಟೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಲೋನ್ ಮಾಡಿ ಅಪಾರ್ಟ್ಮೆಂಟ್ಗಳನ್ನು ಪರ್ಚೇಸ್ ಮಾಡೋಕ್ಕೂ ಹಿಂದೇಟು ಹಾಕ್ತಿದ್ದಾರೆ. ಅವರ ಡಿಸ್ಪೋಸಬಲ್ ಇನ್ಕಮ್ ಅಂದರೆ ಧಾರಾಳವಾಗಿ ಖರ್ಚು ಮಾಡಬಹುದಾದ ಆದಾಯ ಕಮ್ಮಿ ಆಗ್ತಾ ಇದೆ. ಉಳಿತಾಯ ಮಾಡಲೇಬೇಕಾದ ಪರಿಸ್ಥಿತಿ ಇದೆ. ಹಾಗಾಗಿ ಕಮ್ಮಿ ಬೆಲೆಯ ಅಪಾರ್ಟ್ಮೆಂಟ್ ಅಥವಾ ಚಿಕ್ಕ ಮನೆ ಇದ್ರೆ ಸಾಕು ಅಂತ ಹುಡುಕ್ತಾ ಇದ್ದಾರೆ. PGಗಳಿಗೆಲ್ಲ ಶಿಫ್ಟ್ ಆಗ್ತಾ ಇದ್ದಾರೆ. ಈಗ ಆಲ್ರೆಡಿ ಮನೆ ಮಾಡ್ಕೊಂಡಿರೋರ ಹತ್ರ ಓನರ್ಗಳು ಬಂದು ಬಾಡಿಗೆ ಜಾಸ್ತಿ ಮಾಡ್ತೀವಿ ಅಂತ ಕೇಳಿದಾಗ ಸಂಘರ್ಷಗಳು ಕೂಡ ಆಗ್ತಾ ಇದ್ದಾವೆ. ಜೊತೆಗೆ Bengaluru ಇನ Real Estate ನಲ್ಲಿ ಹೂಡಿಕೆ ಕೂಡ ಜಾಸ್ತಿ ಆಗ್ತಾ ಇದೆ. ಕಶ್ಮನ್ ಆ್ಯಂಡ್ ವೇಕ್ಫೀಲ್ಡ್ ಡೇಟಾ ಪ್ರಕಾರ 2023-24ರಲ್ಲಿ ನಾಲ್ಕನೇ ಕ್ವಾರ್ಟರ್ನಲ್ಲಿ 10,500 ಯೂನಿಟ್ ಪ್ರಾಪರ್ಟಿಗಳು ಮಾರ್ಕೆಟ್ಗೆ ಬಂದಿವೆ. ನೂರಾರು ಹೊಸ ಪ್ರಾಜೆಕ್ಟ್ಗಳು ನಗರದ ತುಂಬ ಲಾಂಚ್ ಆಗ್ತಿವೆ. ಹಾಗಾಗಿ ಇದೇ ರೀತಿ ಮುಂದೆ ಸಪ್ಲೈ ಜಾಸ್ತಿ ಆಗಿ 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 ಡಿಮಾಂಡ್ ಕಮ್ಮಿ ಆಗಬಹುದು ಅನ್ನೋ ಭಯ ಪ್ರಾಪರ್ಟಿ ಓನರ್ಗಳಿಗಿದೆ. ಹಾಗಾಗಿ ಈಗ ರೇಟ್ ಚೆನ್ನಾಗಿರೋ ಟೈಮ್ನಲ್ಲಿ ಚೆನ್ನಾಗಿ ಬರಲಿ ಅನ್ನೋದು ಓನರ್ಗಳ ಮೈಂಡ್ಸೆಟ್ ಇದೆ ಅನ್ನೋದು ಕೂಡ ಆರ್ಥಿಕ ತಜ್ಞರು ಹೇಳ್ತಾ ಇರೋ ಮಾತು. ಸೊ ಫ್ರೆಂಡ್ಸ್, ಇದಾಗಿತ್ತು Bengaluru ಇನ ಬಾಡಿಗೆ ಮನೆ ಬಿಕ್ಕಟ್ಟನ್ನ ಕ್ವಿಕ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ವಿಶೇಷವಾಗಿ IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರಿಗೆ IT ಪಾರ್ಕ್ಗಳ ಸುತ್ತಮುತ್ತ ಇರೋ ಈ ದೊಡ್ಡ ಕ್ರೈಸಿಸ್ ಹೇಗಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much ಸ್ನೇಹಿತರೆ, ವರದಿಯನ್ನು ಶೇರ್ ಮಾಡಿ. ನಿಮಗೇನಾದರೂ ಕೂಡ ಈ ರೀತಿಯ ಬಿಕ್ಕಟ್ಟು ನಿಮ್ಮ ಗಮನಕ್ಕೆ ಬಂದಿದ್ರೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ರೆ ಕಾಮೆಂಟ್ ಮಾಡಿ, ನೀವು ಕೂಡ ಶೇರ್ ಮಾಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.